इसको जने उधर ही था ना, उधर ही जनी थी। हाँ,
नहीं नहीं, रास्ते में।
रास्ते में। ये ब्रीड बढ़िया है। हाँ, तीन दिन हो गया। ये बछड़ियाँ भी जाएंगी कल। हम्म वही सरवन का दोस्त पूछ रहा है। ನೋಡಿ ಹೆಂಗೆ ತಿಂದು ಆರಾಮಾಗಿ ಕೂತ್ಕೊಂಡಿದ್ದಾವೆ ಹಸುಗಳು. ಹಸುಗಳ ಒಂದು ಆಯ್ಕೆ ನಿಸರ್ಗ ಡೈರಿ ಫಾರ್ಮಲ್ಲಿ ನೋಡ್ತಾ ಇದ್ದೀರಾ ನೀವು. ಎಸ್ಪೆಷಲಿ ಕ್ವಾಲಿಟಿ ಹಸುಗಳು Nisarga dairy farm any time selling available ಇರ್ತವೆ. ನೋಡಿ ಹೇಗಿದೆ ಹಸುಗಳು ಅಂತ. ಟಾಪ್ ಹಸುಗಳು ನಿಸರ್ಗ ಡೈರಿ ಫಾರ್ಮಲ್ಲಿ ಎನಿ ಟೈಮ್ ಅವೈಲೇಬಲ್ ಇರ್ತವೆ. ಕರುಗಳು, ಹಸುಗಳು ನೋಡಿ, ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ತಳಿ ಬೇಕು ಅಂದಾಗ ಇಲ್ಲಿ ಹುಡ್ಕೊಂಬರ್ತಾರೆ. ಇಲ್ಲಿ ನೋಡಿ ಹೇಗಿದೆ ಕರುಗಳು. ನೋಡಿ ಕರುಗಳು ಭಾಳ ಜನ ಕೇಳಿದ್ರು. ಮೂವತ್ತೈದು ಮೂವತ್ತೈದು ಸಾವಿರ ಒಂದು ಕರು. ನೋಡಿ ಇಲ್ಲೊಂದು ಕರು ಹಾಕಿದೆ. ಇದು ಗಿರ್ಲ್ಯಾಂಡ ಕರು. ಇದು ನೋಡಿ ಹೇಗಿದೆ. ಇದು ತಾಯಿ ಫಸ್ಟ್ ಲ್ಯಾಕ್ಟೇಷನ್ನು ಇಪ್ಪತ್ತೈದು ಲೀಟ್ರ್ ಹಾಲು ರೆಡಿ ಇದೆ ಇದು. ಕರುಗಳು ಕೊಡ್ತಾರೆ ಫಿಫ್ಟಿ ಫೈವ್ ನೋಡಿ. ಎಪ್ಪತ್ತು ಸಾವಿರ, ಅದು ಐವತ್ತೈದು ಸಾವಿರ ಅಲ್ಲ, ಎಪ್ಪತ್ತು ಸಾವಿರ. ಎರಡು ಹೈಬ್ರಿಡ್ ಹಸು, ಮೂರು ತಿಂಗಳಲ್ಲೇ ಹೀಟಿಗೆ ಬರ್ತಾವೆ ನೋಡಿ. ಇದು ಹೈಬ್ರಿಡ್ ಹಸುಗಳು ಕ್ವಾಲಿಟಿ ಎಪ್ಪತ್ತು ಸಾವಿರ ಇದು. ನೋಡಿ ಹೇಗಿದೆ. ಇದು ಫಸ್ಟ್ ಲ್ಯಾಕ್ಟೇಷನ್ನು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ಇನ್ನು ಒಂದು ತಿಂಗಳು ಟೈಮ್ ಇದೆ ನೋಡಿ. सलमान जयश्री जो पहले गाय लाता था ना, जयश्री जयश्री तेरे साथ नहीं आया होगा ना? ಜಯಶ್ರೀ ಬಿಹಾರಿ ನೋಡಿ ಹೇಗಿದೆ ತಳಿಗಳು. ಉನ್ನ ಉನ್ नहीं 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 नहीं
दो गाड़ी भरी थी, एक बार तो आया था जब उसकी गाय छोड़ने गए।
ए वो नहीं वो नहीं ए वो नहीं वो नहीं वो नहीं, वो जीरो है वो। जयश्री अच्छा था, जयश्री अभी थोड़ा शराब शुरू कर दिया उसने। ए ये सिल्की आने से पहले वो आता था। ನೋಡಿ ತಳಿಗಳು ಯಾವ ರೀತಿ ಇದಾವೆ. ನಿಸರ್ಗ ಡೈರಿ ಫಾರ್ಮಲ್ಲಿ ಎನಿ ಟೈಮ್ ನಾಳೆ ಒಂದು ಹಸು ಇರಲ್ಲ ಇದು, ಬುಕ್ಕಿಂಗ್ ಭಾಳಗಳಾಗ್ತವೆ ನೋಡಿ. ಕ್ವಾಲಿಟಿ ಲೈಕ್ ಮಾಡ್ತಾಯಿರಿ ಸ್ನೇಹಿತರೆ, ಇಷ್ಟ ಆಗ್ತಾಯಿದ್ರೆ ಹಸುಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡ್ತಾ ಬನ್ನಿ. ನೋಡಿ ಇದು ಇಪ್ಪತ್ತೇಳು ಇಪ್ಪತ್ತೆಂಟು ಲೀಟ್ರ್ ಗೀಬ್ ರೆಡಿ ಇದೆ. ಇದು ಕರು ಹಾಕಿ ಎರಡು ದಿನ ಆಗಿದೆ. ಒಳ್ಳೆ ಫೀಮೇಲ್ ಕಾಫ್ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ. ಅಲ್ಲಿ ಕ್ವಾಲಿಟಿ ಫೀಮೇಲ್ ಕಾಫ್ ಇದೆ.
ಈಗ ಒಂದು ಅರ್ಧ ಗಂಟೆ ಒಂದು ಒಂದು ಗಂಟೆ ಮುಂಚೆ ಲೈವ್ ಮಾಡಿದ್ವಿ ಮಿಲ್ಕಿಂಗಿಂದದು. ನೋಡಿ ಕಾಫಿ ಹೇಗಿದೆ. ಈ ಥರ ಬ್ರೀಡು ಅಲ್ಲಿ ಮೂವತ್ತೈದು ಸಾವಿರ ಕೊಟ್ಟು ಕಾರು ತೊಗೊಳ್ತೀರಾ, ಇದು ಹಸು ಜೊತೆ ಕರು ಫ್ರೀ ಬಂದಂಗಾಯ್ತು. ಸೆಕ್ಸೆಡ್ ಸೆಮೆನಿಂದು ನೋಡಿ ಹೇಗಿದೆ. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಇದು. ಮೂವತ್ತೈದು ಲೀಟ್ರದ್ದು ಹಾಲು ಹಸು ಅದು. ಇಪ್ಪತ್ತಾರು ಲೀಟ್ರ್ ಇವತ್ತು ದಿನಕ್ಕೆ ಎರಡು ದಿನ ಕರು ಹಾಕಿ ಇಪ್ಪತ್ತಾರು ಲೀಟ್ರ್ ರೆಡಿ ಇದೆ ಈಗ. ಟ್ವೆಂಟಿ ಸಿಕ್ಸ್ ಲೀಟ್ರ್ ರೆಡಿ ಇದೆ ಈಗ ನೋಡಿ. ಕರು ನೋಡಿ, ಹೈಬ್ರಿಡ್ ಕರು ಯಾವ ರೀತಿ ಇದೆ ನೋಡಿ. ಎರಡು ದಿನದ ಕರು ಅಂತ ಯಾರು ಹೇಳ್ತಾರೆ ನೋಡಿ ನೋಡಿ. ಇನ್ನು ಇದಾಗಿಲ್ಲ ಇನ್ನು ನೋಡಿ. ಕ್ವಾಲಿಟಿಗೆ ಎರಡನೇ ಹೆಸರು ನಿಸರ್ಗ ಡೈರಿ ಫಾರ್ಮ್ ಸ್ನೇಹಿತರೆ. ನಾವೇನು ಮಾಡ್ತೀವಿ, ಸೆಲೆಕ್ಟೆಡ್ ಮಾಡಿ ಹಸುಗಳು ತರ್ತೀವಿ. ಇಲ್ಲಿಂದ ಹಸು ಹೋಗಿದ್ದು ಹಸುಗಳು ಫೇಲ್ ಆಗಲ್ಲ. ಬಟ್ ನಮ್ಮ ಮಾಹಿತಿಯಿಂದ ಇದು ಮಾಡ್ಕೊಂಡ್ಬಿಟ್ರೆ ಇಲ್ಲಿ ನೋಡಿ, ಬೆಳಗ್ಗೆ ಹಸು ಕರುಗಳು ಬೆಳಗ್ಗೆ ಇರೋದಿಲ್ಲ. ಇದು ರಾತ್ರಿನೇ ಬುಕ್ಕಿಂಗ್ ಆಗಿದಾವೆ ನಮ್ಗೆ ಗೊತ್ತಿಲ್ಲ, ನೋಡಬೇಕು. ನೋಡಿ ಹೇಗಿದೆ ಟಾಪ್ ಹಸುಗಳು ನೋಡಿ. ಸಿಕ್ಸ್ಟಿ ತೌಸಂಡ್ಗೆ ಕೊಡ್ತೀರಾ ಸರ್ ಕರು? ನೋಡಿ ಹೇಗಿದೆ. ವೀಣಾ ವೀಣಾ ಯಾವ ಊರು ವೀಣಾ ಅವರೇ? ಯಾವ ಊರು ಅಂತ ಸ್ವಲ್ಪ ಹೇಳಿ. ನೋಡಿ ಹೇಗಿದೆ ಹಸು. ನೀವು ಫಸ್ಟ್ ಟೈಮಾ ಮೊದಲು ತೊಗೊಂಡೋಗಿದ್ದೀರಾ ವೀಣಾ ಅವರೇ? ನೋಡಿ ಹೇಗಿದೆ ಹಸುಗಳು. ಹಸು ಇಷ್ಟ ಆಗ್ತದೆ ಲೈಕ್ ಮಾಡ್ತಾ ಬನ್ನಿ. ಟಾಪ್ ಹಸುಗಳು ಒಂದು ನೋಡಿ, ಗಿರ್ಲ್ಯಾಂಡು ಕರು ಅಂತ ಹೇಳಿದ್ದೆ ನಾನು ನಿಮಗೆ. ಹಲೋ ಶಿವನ್ಗೌಡ್ರ, ಶಿವನ್ಗೌಡ್ರ ಹೇಗಿದ್ದೀರಾ? ನೋಡಿ ಹೇಗಿದೆ ಗಿರ್ಲ್ಯಾಂಡು. ಗಿರ್ಲ್ಯಾಂಡು ಅಂತೀವಿ, ನಮಗೆ ಸಿಗಲ್ಲ ಪ್ಯೂರ್ ಗಿರ್ಲ್ಯಾಂಡು. ಕರು ಸಾಕ್ರಿ, ಕರು ಅದು ಇದ್ರ ತಾಯಿ ಫಸ್ಟ್ ಲೆಕ್ಟೇಷನ್ ಇದೆ, ಇಪ್ಪತ್ತೈದು ಲೀಟರ್ ಹಾಲು ರೆಡಿ ಇದೆ. ನೋಡಿ ಹೇಗಿದೆ ಹಸೂರು ಒನ್ ಟೈಮ್ ಹುಣಸ್ ಹುಣಸೂರು ಫಸ್ಟ್ ಟೈಮ್ ಓಕೆ, ತೊಂದರೆ ಇಲ್ಲ. ಸಿಕ್ಸ್ಟಿ ಫೈವ್ ತೌಸಂಡ್ ಕೊಡಿ, ತೊಗೊಂಡೋಗಿ. ಹಾಂ, ಕಳಿಸ್ಕೊಡ್ತೀನಿ. ನೋಡಿ ಕರುಗಳು ಥೋಡ ಸೋನು ಬಚ್ಚಿಡಿಗೆ ಊಟ ಹಾಕ್ಸ್ಕೊ. ನೋಡಿ ಕರು ತೋರಿಸ್ತೀನಿ ನೋಡಿ ಹೇಗಿದೆ.
दोनों को
ಹಾಂ, ಮೂರು ತಿಂಗಳಲ್ಲಿ ಹಿಟಿಗೆ ಬರುತ್ತೆ. ಈ ಥರ ಹಾಸನಕ್ಕೆ ಭಾಳ ಹಸು ಕೊಟ್ಟಿದ್ದೆ ನಾನು. ಮೂರು ತಿಂಗಳು ಹಿಟಿಗೆ ಬರುತ್ತೆ. ನೋಡಿ ಹೇಗಿದೆ ಬ್ರೀಡ್ ಕ್ವಾಲಿಟಿ. ಬರೀ ಹೆಚ್ಚು ಕಡಿಮೆ ಸಾಕಲಿಕ್ಕೆ ಒಂದು ಮೂವತ್ತು ಇಪ್ಪತ್ತೈದು ಮೂವತ್ತು ಸಾವಿರ ಬರೀ ಹಾಲು ಕೊಟ್ಟಿರ್ತಾರೆ. ಹೇಗೆ ಮಾಡಿ ಹ್ಞೂ ನೋಡಿ ಹೇಗಿದೆ.
बोलो,
ನೈನಿ ಬಸ್ಸು ನೋಡಿ ಕರುಗಳನ್ನ ಹೆಂಗಿದಾವೆ. ಸರ್ಮನ್ को बुला तुम तू काम कर रहा है ना सलमान को?
मैं खोल देता हूँ। वो वो काम कर रहा है, वो दूध बना रहा था।
सलमान अच्छा क्या कर रहा है? आ गया छोड़ो सलमान आ गया. ನೋಡಿ ಕರು ಹೇಗಿದೆ. ಹಲೋ ರುದ್ರಗೌಡ್ರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ ಕರುಗಳು ಹೇಗಿದೆ. ಕರುಗಳು ಒಂದು ಐದು ನಿಮಿಷ ಬಚ್ಚಿ ಬಚ್ಚಿ ಖೋಲ ಚಲ ಇಸ್ಕೊ. ನೋಡಿ ಹೇಗಿದೆ ಕ್ವಾಲಿಟಿ. ಕರುಗಳು ಐದು ನಿಮಿಷನೂ ನಿಲ್ಲಲ್ಲ. ನೋಡಿ ಹೇಗಿದೆ ಕರುಗಳು ನೋಡಿ. ಹೈಟ್ ನೋಡಿ ಹೆಂಗಿದೆ ಕರುವುದು. ಆರು ತಿಂಗಳಿಗೆ ಹೈಟ್ ನೋಡಿ ಹೆಂಗಿದೆ. ಫೇಸ್ ಕ್ವಾಲಿಟಿ ನೋಡಿ.
ಕರು ಕಾಣ್ತಾ ಇರಬೇಕು ನೋಡಿ ಹೇಗಿದೆ.
ਲੈ ਰੈੱਡ ਕੋਬੀ ਦਾ
ಹ್ಞೂ ಬಡಿಯಾ ಏನಾ ಅಚ್ಚಾ ಖಾಯಿಯೇ.
ਹੈਟ ਵੀ ਬਹੁਤ
ಹಾಂ ನಾವು ನೋಡಿ ಬರೀ ಕರು ಹೆಂಗಿತ್ತಿ ಎಷ್ಟು ತಿನ್ನತ್ತೆ ಅನ್ನೋದು ಗೊಬ್ಬರದಲ್ಲೇ ಗೊತ್ತಾಗುತ್ತೆ ನೋಡಿ. ಇಲ್ಲಿ ನೋಡಿ ಕಾಣ್ತಾ ಇದೆ ಇದು.
ਲੱਤਾਂ ਲੰਮੀਆਂ, ਹੈਟ ਵੀ ਬਹੁਤ ਕੱਢਣਗੀਆਂ, ਹੈਟ ਵੀ ਨਿਕਾਲेंगे।
ಇಸ್ಕ ಚಲೋ ಅಚ್ಚಾ ಖಾತಿಯಾ. ಹೈಟ್ ಬಿ ಅಚ್ಚಾ ಹೈ, ಬಹುತ್ ಹೈಟ್ ಆಗಿ ಭಾಳ ಹೈಟ್ ಆಗತ್ತೆ ಇದು. ಹೆಚ್ಚು ಕಡಿಮೆ ಈಗಲೇ ಹೈಟ್ ನೋಡಿ ಎಷ್ಟಿದೆ ಇದ್ರದ್ದು. ಮೂವತ್ತೈದು ಸಾವಿರ ಒಂದು ಕರು, ಮೂವತ್ತೈದು ಮೂವತ್ತೈದು ಸಾವಿರ ಎರಡಿದಾವೆ ನೋಡಿ. ಭಾಳ ಜನ ಕರು ಬೇಕು ಅಂತಾರೆ. ಇದು ಹೇಗಿದೆ ನೋಡಿ ಕರು. ಮೂರು ತಿಂಗಳು ಹೀಟಿಗೆ ಬರುತ್ತೆ. ಒಂದೊಂದು ಲಕ್ಷ ರೂಪಾಯಿ ಬಜೆಟ್ ಆಗುತ್ತೆ ನಿಮ್ಗೆ. ಎರಡು ಲಕ್ಷ ರೂಪಾಯಿ ಕರು ಹೋದಂಗೆ ಆಗುತ್ತೆ. ಕೊಡ್ತಾ ಇರೋದು ಎಪ್ಪತ್ತು ಸಾವಿರ, ಬರೀ ಮೂರು ತಿಂಗಳಿಗೆ ಹೆಚ್ಚು ಕಡಿಮೆ ಎರಡು ಲಕ್ಷ ರೂಪಾಯಿ ಆಗಿರುತ್ತೆ ಅದು. ನೋಡಿ ಹೇಗಿದೆ ಬ್ರೀಡ್ ನೋಡಿ ಸ್ನೇಹಿತರೆ. ಭಾಳ ಕಷ್ಟಪಟ್ಟು ಬ್ರೀಡ್ ಹುಡುಕ್ತೀವಿ. ಕರುಗಳು ತರಕ್ಕೆ ಬಿಡಲ್ಲ, ಆದರೂ ಏನೇನೋ ಮಾಡಿ ಕರುಗಳು ತೊಗೊಂಬರ್ತೀವಿ ಬ್ರೀಡಿಂಗಿಗೆ ಬೇಕು ಅಂತ. ನೋಡಿ ಹೇಗಿದೆ ಬಂದು.
ये मछली दिखाओ।
ಹ್ಞೂ ಏ ಬಚಿಡಿತ್ತು ಚೋಳ. ಇದು ಕರು ಹಾಕಿರೋದು ಇದು. ಇದು ತಾಯಿ ಇದೆ. ಈ ಮೂವತ್ತು ಲೀಟ್ರ್ ಹಾಲು ರೆಡಿ ಇದೆ ಈಗ. ಇಪ್ಪತ್ತೇಳು ಲೀಟ್ರ್ ರೆಡಿ ಇದೆ. ಎರಡು ದಿನ ಕರು ಹಾಕಿ. ಇದ್ರ ತಾಯಿ ಅಲ್ಲಿದೆ ನೋಡಿ. ಹೈ ಕ್ವಾಲಿಟಿ ಹಸು ಇದೆ. ಛಬ್ಬೀಸ್ ಸತ್ತಾಯಿಸ್ ಲೀಟರ್ ರೆಡಿ ಏನೋ ಉಸ್ಮೆ.
हाँ जी हाँ जी,
ನೋಡಿ ಇದ್ರ ತಾಯಿದು ಹಾಲು ರೆಡಿ ಇರೋದು ಇದು. ಲೈವ್ ಮಾಡಿದ್ದೆ ಒಂದು ಗಂಟೆ ಮುಂಚೆ ನೋಡಿ, ವಿಡಿಯೋದಲ್ಲಿ ತೆಗೆದು ನೋಡಿ. ಇದು ಕರು ಹಾಕಿದೆ. ಇದ್ರದ್ದು ಎ ಬಿ ಎಸ್ ಸ್ಟ್ರೈಕರ್ ಕರು ಇದೆ. ಸೆಕ್ಸೆಡ್ ಸೆಮೆನ್ ಆಗಿತ್ತು.
इसका बीस लीटर।
ಇದ್ರದ್ದು ಇಪ್ಪತ್ತೆರಡು ಲೀಟರ್ ರೆಡಿ ಇದೆ ಈಗ. ಕಿತ್ನೆ ದೋ ದಿನ ಹೋಗೋಣ ಬಚ್ಚದಕ್ಕೆ?
इसको तीन दिन हो, इसको दो दिन।
ಹಾಂ, ಇದು ಮೂರು ದಿನ ಆಗಿದೆ, ಅದಕ್ಕೆ ಎರಡು ದಿನ ಆಗಿದೆ. ಇದು ಇಪ್ಪತ್ತೆರಡು ಲೀಟರ್ ರೆಡಿ ಇದೆ ಇದು. ಇಲ್ಲೊಂದು ನಾಲ್ಕಲ್ಲಿನ ಪಡ್ಡೆ ಇದೆ. ಇದು ಅಷ್ಟೇ, ಇದು ಇಪ್ಪತ್ನಾಲ್ಕು ಲೀಟರ್ ರೆಡಿ ಇದೆ. ಇದು ಅಷ್ಟೇ. ಭಾಳ ಚೆನ್ನಾಗಿದೆ ಕ್ವಾಲಿಟಿ ಹಸುಗಳು. ಒಂದಕ್ಕಿಂತ ಒಂದು ಟಾಪ್ ಹಸುಗಳಿದ್ದಾವೆ ನೋಡಿ. ನಿಸರ್ಗ ಡೈರಿ ಫಾರ್ಮಲ್ಲಿ ಎನಿ ಟೈಮ್ ಹಸುಗಳು ಅವೈಲೇಬಲ್ ಸಿಗ್ತಾ ಇರ್ತವೆ. ಟಾಪ್ ಟು ಟಾಪ್ ಹಸುಗಳು. ಇದು ನೋಡಿ ಫಸ್ಟ್ ಲ್ಯಾಕ್ಟೇಷನ್ ಎರಡಲ್ಲಿದೆ ಇದು. ಇದು H F plus Sahiwal cross. ಎಂಥ ವೆದರಿಗಾದ್ರೂ ಸೂಟ್ ಆಗುತ್ತೆ. ಫಸ್ಟ್ ಲ್ಯಾಕ್ಟೇಷನ್ ಇದೆ, ಎಂಥ ವೆದರಿಗಾದ್ರೂ ಸೂಟ್ ಆಗುತ್ತೆ ಇದು. ಕ್ರಾಸಲ್ಲಿ ಬರುತ್ತೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಫಸ್ಟು ಎರಡು ಹಲ್ಲಲ್ಲಿದೆ ನೋಡಿ. ಪಡ್ಡೆ ನೋಡಿ, ನಾಲ್ಕು ತೊಟ್ಟು ನೋಡಿ ಯಾವ ರೀತಿ ಇದ್ದಾವೆ. ಭಾಳ ಚೆನ್ನಾಗಿದೆ. ಎಂಥ ವೆದರಿಗೋದು ಅಡ್ಜಸ್ಟ್ ಆಗುತ್ತೆ ನೋಡಿ ಹಸು. ನೋಡಿ ಇದು ಒಂದು ಲಕ್ಷದ ಇಪ್ಪತ್ತು ಸಾವಿರ. ಈ ಕರುಗಳು ಬರೋ ಮೂರು ತಿಂಗಳಲ್ಲಿ ಹೀಟಿಗೆ ಬರುತ್ತೆ. ಇದ್ರ ರೇಟ್ ಲೆಕ್ಕ ಹಾಕಿ ನೋಡಿ. ಮೇವು ಚೆನ್ನಾಗಿ ತಿಂತದಾವೆ, ಕ್ವಾಲಿಟಿ ಆಗಿದ್ದಾವೆ. ಬೇಕಾದವ್ರು ಬುಕ್ಕಿಂಗ್ ಮಾಡ್ಕೋಬೋದು, ಬಂದು ನೋಡ್ಬೇಕಾದ್ರೆ ತೊಗೊಂಡೋಗ್ಬೋದು. ಈಗ ನನ್ನ ಲೆಕ್ಕದಲ್ಲಿ ನಾಳೆ ಮಧ್ಯಾಹ್ನ ತನಕ ಆ ಕರುಗಳು ಯಾವುದೂ ಇರಲ್ಲ ಅಲ್ಲಿ ನೋಡಿ. ಆರಾಮಾಗಿ ಹಸುಗಳು ಮೇಯ್ದು ಆರಾಮಾಗಿ ಮೇಲ್ಕ್ ಹಾಕೊಂಡು ಕೂತ್ಕೊಂಡಿದ್ದಾವೆ ನೋಡಿ. ನೋಡಿ ಹೇಗಿದ್ದಾವೆ ಓದ್ ಬಂದಿರೋ ಹಸುಗಳು. ಕ್ವಾಲಿಟಿ ನೋಡ್ತಾ ಹೋಗಿ ಸ್ನೇಹಿತರೆ, ಕ್ವಾಲಿಟಿ ಯಾವ ರೀತಿ ಇದೆ, ಬ್ರೀಡ್ ಯಾವ ರೀತಿ ಇದ್ದಾವೆ. ಸೆಲೆಕ್ಟೆಡ್ ಹಸುಗಳನ್ನು ತರ್ತೀವಿ, ಪ್ರತಿಯೊಬ್ಬರು ಫಾರ್ಮರಿಗೂ ತಲುಪಲಿ ಅಂತ, ಒಳ್ಳೆ ಹಸುಗಳು ತಲುಪಲಿ ಅಂತ. ನೋಡಿ ಬರೀ ಕರು ಸೆಕ್ಸಡ್ ಸೆವೆನ್ ಆಗಿತ್ತು, ಕರು ನೋಡಿ ಎಂಥದ್ದು ಬಂದಿದೆ. ಹಸು ತೊಗೊಂಡ್ರೆ ಕರು ಫ್ರೀ ಬಂದಂಗೆ ಆಯಿತು. ಮತ್ತು ಟಾಪ್ ಕ್ವಾಲಿಟಿ ಇದೆ ನೋಡಿ ಕರು.
ಹಲೋ ಪ್ರದೀಪ್. ಕರು ಹೇಳಿದ್ನಲ್ಲ ಮೂವತ್ತೈದು ಸಾವಿರ ಒಂದೊಂದು, ಎಪ್ಪತ್ತು ಸಾವಿರಕ್ಕೆ ಎರಡು ಕರುಗಳು. ಹೈಟ್ ನೋಡಿ ಎಷ್ಟಿದಾವೆ ಕರುಗಳು, ಆರಾಮಾಗಿ ತಿಂದಿದ್ದಾವೆ. ಲಾಸ್ಟ್ ಟೈಮು ಹಾಸನ ಗಿಸ್ನಾಗೆಲ್ಲ ಹೋಗಿತ್ತು ಇದು ಕರುಗಳು. ಕರುಗಳು ಬೇಕು ಅಂತ ಭಾಳ ಜನ ಕೇಳಿದರು. ನೋಡಿ ಹೇಗಿದ್ದಾವೆ ನೋಡಿ. ಫಸ್ಟ್ ಲ್ಯಾಕ್ಟೇಷನ್ ಪಡ್ಡೆ ಇದು ತರ್ಟಿ ಪ್ಲಸ್ ಇಂದಿದು, ಇದು ಟ್ವೆಂಟಿ ಫೈವ್ ಪ್ಲಸ್ಸು, ಇದು ತರ್ಟಿ ಲೀಟ್ರದು, ಇದು ತರ್ಟಿ ತರ್ಟಿ ಲೀಟ್ರ್ ಪ್ಲಸ್ ಇದು. ಇದು ಈಗ ಆಲ್ರೆಡಿ ಕರು ಹಾಕಿದೆ, ಟ್ವೆಂಟಿ ಫೈವ್ ಲೀಟ್ರ್ ರೆಡಿ ಇದೆ. ಇದ್ರದ್ದು ಟ್ವೆಂಟಿ ಫೈವ್ ಲೀಟ್ರ್ ರೆಡಿ ಇದೆ. ಡೆಫಿನೆಟ್ಲಿ ಹಾವೇರಿಗೂ ಇದೆ, ಎಲ್ಲ ಕಡೆನೂ ಇದು ಸಪ್ಲೈ ಇದೆ, ಏನು ಸಮಸ್ಯೆ ಇಲ್ಲ. ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಹಸು ಸಪ್ಲೈ ಮಾಡ್ತೀವಿ. ಲೈಕ್ ಭಾಳ ಕಡಿಮೆ ಆಗ್ತದೆ ಸ್ನೇಹಿತರೆ, ಹಸುಗಳು ಇಷ್ಟ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ನೋಡಿ ಈಗ ಲೈಕ್ ಬೆಳೀತಾ ಇದಾವೆ, ಒಬ್ಬೊಬ್ಬರೇ ಕೊಡ್ತಾರೆ. ಶಿವನಗೌಡರು ಕೊಟ್ಟರು, ರುದ್ರೇಶಪ್ಪ ಅವ್ರು ಕೊಟ್ಟರು. ಲೈಕ್ ಈಗ ಬೆಳೀತದೆ ನೋಡಿ ಲೈಕ್. ಇಷ್ಟ ಆಗ್ತಾ ಇದೆ ಅಂತ ಸ್ನೇಹಿತರೆ, ಇಷ್ಟ ಆಗ್ತಾ ಲೈಕ್ ಮಾಡ್ತಾ ಬನ್ನಿ. ಆದಿಲ್ ಪಾಷಾ ನೋಡಿ ಈಗ ಲೈಕ್ ಬೆಳೀತಿದ್ದಾವೆ. ಇಷ್ಟ ಆಗಿಲ್ಲ ಅಂದರೆ ಲೈಕ್ ಕೊಡಬೇಡಿ, ಇಷ್ಟ ಆಗ್ತಾ ಲೈಕ್ ಮಾಡ್ತಾ ಬನ್ನಿ. ಒಂದು ಲಕ್ಷದ ಮೂವತ್ತೈದು ಸಾವಿರ ನೋಡಿ ಅದು ಟ್ವೆಂಟಿ ಫೈವ್ ಪ್ಲಸ್ ಇಂದು. ಈಗ ಲೈಕ್ಗಳು ಸ್ಟಾರ್ಟ್ ಆಗಿದ್ದಾವೆ, ಹಸುಗಳು ಈಗ ಇಷ್ಟ ಆಗ್ತಿದೆ ಅಂತ ಅನ್ಸುತ್ತೆ. ನೋಡಿ ಬ್ರೀಡ್ ನೋಡಿ ಯಾವ ರೀತಿ. ಲೈವ್ ಮಾಡಿದ್ದೆ ಒಂದು ಗಂಟೆ ಮುಂಚೆ ಲೈವ್ ಮಾಡಿದ್ದೆ, ಲೈವ್ ಮಿಲ್ಕಿಂಗ್ ತೋರಿಸಿದೆ. ಆರಾಮಾಗಿ ಹಸುಗಳು ರೆಸ್ಟ್ ತೊಗೊಳ್ತಾ ಇದ್ದಾವೆ, ಆರಾಮಾಗಿ ರೆಸ್ಟ್ಗಳು ತೊಗೊಳ್ತಾ ಇದ್ದಾವೆ. ಒಳ್ಳೆ ಹಸು ಬೇಕು ಅಂದರೆ ಜನ ಫಸ್ಟು ನೆನ್ಪು ಬರೋದೇ Nisarga dairy farm. Nisarga dairy farm ಒಳ್ಳೆ ತಳಿ ಸಿಗತ್ತೆ, ಒಳ್ಳೆ ಕ್ವಾಲಿಟಿ ಸಿಗತ್ತೆ. ದುಡ್ಡು ಕೊಡೋದಷ್ಟೇ ಅಲ್ಲ, ಉತ್ತಮ ತಳಿಯನ್ನು ಬೆಳೆಸಿ, ತಳಿ ಬೆಳೆಸಿದಾಗ ನಮ್ಮ ಫಾರ್ಮ್ ಸಕ್ಸಸ್ಫುಲ್ ಆಗೇ ಆಗುತ್ತೆ. ತಳಿಯಲ್ಲಿ ಕೆಲಸ ಮಾಡಿದಾಗ ಮಾತ್ರ ಸಕ್ಸಸ್ ಆಗ್ತೀವಿ. ಈ ರೀತಿ ಒಂದು ಸಲ ನಮ್ಮ ಫಾರ್ಮಿಗೆ ಹೋದ್ಮೇಲೆ ಇಲ್ಲಿಂದ ನಮ್ಮ ಒಂದು ಸಕ್ಸಸ್ ಸ್ಟಾರ್ಟ್ ಆಯ್ತು ಅಂತ ಲೆಕ್ಕ. ನೋಡಿ ಹಸು ಹೇಗಿದೆ. ಈರಣ್ಣ ಗಾಡಿ, ಹಲೋ thank you. Rate ನಾನು ಮುಂಚೆನೂ ಹೇಳಿದ್ದೆ, rate thirty plus rate one fifty sir, thirty plus ಅಂದರೆ ಒನ್ ಫಿಫ್ಟಿ ಆಗುತ್ತೆ. Ramakrishna hello, thank you Ramakrishna ಅವರೇ, thank you very much. Like ಕೊಡ್ತಾ ಬನ್ನಿ ಸ್ನೇಹಿತರೆ, ಲೈಕ್ ಕೊಡ್ತಾ ಬನ್ನಿ. ಲೈಕ್ ಕಡಿಮೆ ಆಗಿದ್ದಾವೆ, ಸಬ್ಸ್ಕ್ರೈಬರ್ ಬೇಗ ಬೇಗ ಆಗ್ತಾಯಿರಿ. ಸಬ್ಸ್ಕ್ರೈಬರ್ ಭಾಳ ಜನ ಆಗಿದ್ದಾರೆ ಇನ್ನು. ಸಬ್ಸ್ಕ್ರೈಬರ್ ಕರುಗಳು ನೋಡಿ, ಬ್ರೀಡ್ ನೋಡಿ ಯಾವ ರೀತಿ ನೋಡಿ. ಗಣೇಶ್ ಹಲೋ ಗಣೇಶ್, ಎಲ್ಲಿಂದ ಗಣೇಶ್ ಅವ್ರು ಮಾತಾಡ್ತಾ ಇರೋದು, ಎಲ್ಲಿಂದ ಕಾಮೆಂಟ್ ಕಳಿಸಿರೋದು? ನೋಡಿ ಹೇಗಿದ್ದಾವೆ ಹಸುಗಳು, ಕ್ವಾಲಿಟಿ ಯಾವ ರೀತಿ ಇದೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡ್ತಾ ಬನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಲೈಕ್ ಮಾಡಬೇಡಿ. ಕ್ವಾಲಿಟಿ ಯಾವ ರೀತಿ ಇದ್ದಾವೆ ಅಂತ ಸ್ವಲ್ಪ ಹೇಳಿ. ನೀವು ಕ್ವಾಲಿಟಿ ಬಗ್ಗೆ ಹೇಳ್ತಾ ಇದ್ರೆ ನಮಗೂ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಆದಿಲ್ ಪಾಷಾ ಹೇಗಿದೆ ಆದಿಲ್ ಪಾಷಾ ಅವರೇ?
ಸರ್ಮಾನ್, इसको ಬ- ಬಚಡಿ को ಚಲಾओ इसको, ದೋ ದಾತ್ ದೋ ದಾತ್ ಕಿ.
दो दांत की।
ಹಾಂ, ನೋಡಿ, ಬಿಚ್ಚಿ ತೋರಿಸ್ತೀನಿ. ಬ್ಯಾಟ್ರಿ ಬಿಲ್ ಹೋಗಿ ಇಸ್ಕ. ಎಲ್ಲ ಸೇಮ್ ರೇಟ್ ಅಲ್ಲ ನೋಡಿ. ಇದು ಒಂದು ಲಕ್ಷದ ಇಪ್ಪತ್ತು ಸಾವಿರ, ಎರಡು ಹಲ್ಲಲ್ಲಿದೆ. ಎಲ್ಲ ಬೇರೆ ಬೇರೆ ರೇಟು. ನೋಡಿ ಹೇಗಿದೆ ನೋಡಿ, ಎರಡು ಹಲ್ಲಲ್ಲಿ ಹೆಂಗಿದೆ ಪಡ್ಡೆ. ಹೈಟ್ ನೋಡಿ, ಕ್ವಾಲಿಟಿ ನೋಡಿ ಹೇಗಿದೆ. बहुत बड़ी है ना बछड़ी?
बहुत बड़ी।
क्रॉस में कहीं से भी इसको बुखार बुखार कुछ भी नहीं लगेगा सलमान, बीमार नहीं होगी।
कुछ नहीं होएगा, बीमार नहीं होगी, बीमार नहीं है।
ನೋಡಿ ಹೆಂಗೆ.
दूध भी अच्छा।
दूध भी अच्छा आएगा, ಫ್ಯಾಟು ಚೆನ್ನಾಗಿ ಬರುತ್ತೆ. ಮತ್ತು ಎರಡು ಹಲ್ಲಲ್ಲಿದೆ, ಲಾಂಗ್ ಟೈಮ್ ನಡೆಯುವಂಥ ಹಸು. ಒಂದು ಲಕ್ಷದ ಇಪ್ಪತ್ತು ಸಾವಿರ ನೋಡಿ.
दूध भी बेस्ट।
ಹಲೋ ಗುಲ್ಬರ್ಗ, ಓಕೆ. ಕಿರಣ್ ಬೆಳಗ ಬೆಳಗಾಮಿಂದ ಕೌ ಸೂಪರ್, thank you. ನೋಡಿ ಹೇಗಿದೆ, ಎರಡು ಹಲ್ಲಲ್ಲಿರೋ ಪಡ್ಡೆ. ಲಾಂಗ್ ಟೈಮ್ ಹದಿನಾಲ್ಕು ಹದಿನೈದು ಕರುಗಳು ತೊಗೋಬೋದು. ನೋಡಿ ಹೇಗಿದೆ. ಈಗಲೇ ಇನ್ನೂ ಒಂದು ತಿಂಗಳು ಟೈಮ್ ಇದೆ. ನಡೆಯೋ ಸ್ಟೈಲ್ ನೋಡಿ ಇದ್ರದ್ದು. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ, ಇಲ್ಲ ಬಂದು ನೋಡಿ ತೊಗೊಂಡೋಗಿ. ಟಾಪ್ ಹಸು ಬೇಕು ಅಂದರೆ ನಿಸರ್ಗ ಡೈರಿ ಫಾರ್ಮಿಗೆ ಬರ್ತಾರೆ ಜನ. ಹಾಂ, ಬಂದು. ಲೈಕ್ಗಳು ಭಾಳ ಕಡಿಮೆ ಆಗ್ತದೆ ಸ್ನೇಹಿತರೆ. ಯಾಕೆ? ಹಸು ಇಷ್ಟ ಆಗ್ತಾ ಅಲ್ವಾ? ಹಸು ಇಷ್ಟ ಆಗ್ತಾರೆ. ಒಬ್ಬೊಬ್ಬರು ಲೈಕ್ ಮಾಡಿದ್ರೆ ಇಷ್ಟ ಎಷ್ಟು ಸಾವಿರಾರು ಹಸು ಲೈಕ್ಗಳಾಗ್ಬೋದು. ಹಸು ಇಷ್ಟ ಆಗ್ತಿದೆ ಅಂತ ಅನ್ಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಕಾಮೆಂಟಲ್ಲಿ ಕಳಿಸಿ, ಹಸು ಚೆನ್ನಾಗಿಲ್ಲ ಸರ್ ಅಂತೇಳಿ. ಇಸ್ಕೋ ಚಲೋ ಥೋಡು. ನೋಡಿ, ಇದು ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಇದು ತರ್ಟಿ ಪ್ಲಸ್ ಇಂದು. ಇನ್ನು ಒಂದು ತಿಂಗಳು ಟೈಮ್ ಇದೆ ಇದರದ್ದು. ಹರಪನಹಳ್ಳಿ ಹಲೋ. ನೋಡಿ, ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಇಲ್ಲಿ ಹಾಲಿನ ಹಸುಗಳು ಇದ್ದಾವೆ, ಗಬ್ಬ ಇದ್ದಾವೆ, ಎಲ್ಲ ಥರದ್ದು ಹಸುಗಳಿದಾವೆ ಇಲ್ಲಿ. ಯಾವ್ದು ಬೇಕಾದ್ರೂ ಆಯ್ಕೆ ಮಾಡ್ಕೋಬೋದು. ನೋಡಿ ಹೇಗಿದೆ. ಹ್ಞೂ, ಚಲೋ. ನೋಡಿ ಕ್ವಾಲಿಟಿ ನೋಡಿ. ನೋಡಿ, ಗೊಬ್ಬರ ಈ ಪ್ರಮಾಣದಲ್ಲಿ ಗೊಬ್ಬರ ಹಾಕಬೇಕು ಹಸು, ಆವಾಗ ಹೆಲ್ತ್ ಚೆನ್ನಾಗಿದೆ ಅಂತ ಲೆಕ್ಕ. ನೋಡಿ, ಚಲೋ. ನೋಡಿ, ಈಗ ಒಂದೊಂದೇ ಒಂದೊಂದೇ ಒಂದೇ ಲೈಕ್ ಕೊಡೋಕ್ಕೂ ಕಂಜೂಸನ ಮಾಡ್ತಾರಪ್ಪ ಜನ. ಹಸು ಇಷ್ಟ ಆಗ್ತದೆ ಲೈಕ್ ಮಾಡ್ರಿ ಅಂತ ಹೇಳ್ತೀನಿ ನಾನು. ನೋಡಿ ಹಸು ಯಾವ ರೀತಿ ಇದೆ ನೋಡಿ. ನನಗೆ ಲೈಕ್ ಮಾಡಿಬಿಡಿ, ಹಸು ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳಿದ್ದು. <laughs> ನೋಡಿ ಹೇಗಿದೆ. ಪಾನಿ ಪಿಗೆ ದೇಖೋ, ಪಾನಿ ಪಿಲೆಗೆ ದೇಖೋ,
कितने की?
ಪಾನಿ ಪಿಲಾವ್ ಸುಲ್ಮಾನ್
अच्छा, चलो ठीक है,
ಪಿಲಾವ್.
चलो ठीक है। हाँ,
कौन सी ये के दो?
दोनों पाँच सौ।
ಚಲೋ ठीक. ಹ್ಞೂ, ಚಲೋ. ಎರಡು ಕರು ಬುಕ್ ಆಗಿದಾವ್ ನೋಡಿ, ಮೆಸೇಜ್ ಬಂತೀಗ. ಈಗ ವಿಡಿಯೋ ಮಾಡಿದೆ.
Thank you very much sir. ನೀವು ಗುಲ್ಬರ್ಗದಲ್ಲಿ ಕೊಟ್ಟಿದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೊಡಿ, ತುಂಬ ಹೆಲ್ಪ್ ಆಗುತ್ತೆ. ಡೆಫಿನೆಟ್ಲಿ ಕೊಡ್ತೀನಿ. ಗುಲ್ಬರ್ಗದಲ್ಲಿ ಕಿರಣ್ ಪಾಟೀಲ್ ಅಂತ ಇದ್ದಾರೆ, ನಾಗರಾಜ್ ಅಂತ ಇದ್ದಾರೆ, ಭಾಳ ಜನ ಇದ್ದಾರೆ ನಮ್ಮ ಹತ್ರ ರೆಗ್ಯುಲರ್ ತೊಗೊಂಡವರು. ಚಲೋ ಬಂದು ನೋಡಿ ಹೇಗಿದೆ ಹಸು. ಹಾಂ, ದೂಧಲ್ಲಿ ನಿಕಾಲು. ಒಂದು ಮೂವತ್ತು ಲೀಟ್ರದ್ದು ಪ್ರೆಸೆಂಟ್ ಹಾಲಿರೋದು ತೋರಿಸಿ ನೋಡಿ ಈಗ. K S P farm, hello K S P farm Hassan, ಹೇಗಿದ್ದೀರಾ? ಕಲಾವತಿಯವರು ಮೇಡಮ್ ಅಂತ ಅನ್ಸತ್ತೆ, ಅಂದಾಜಲ್ಲಿ ಹೇಳ್ತೀನಿ. ಓ ಓಯ್ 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 ಚಲೋ ಪೈಲೆ ವಾಲಿ. ನೋಡಿ ಇದು ಮೂರು ಕರು ಹಾಕಿದೆ. ಕಲಾವತಿ ಮೇಡಮ್ ಅವರೇ ಕಳಿಸ್ಲಾ ಇದು ಮೂವತ್ತು ಲೀಟ್ರದು? <laughs> ಮೂವತ್ತು ಲೀಟ್ರದ್ದು ಒಳ್ಳೆ ಫೀಮೇಲ್ ಕಾಫ್ ಇದೆ, ಕಳಿಸಿ ಅಂದ್ರೆ ಕಳಿಸ್ಬಿಡ್ತೀನಿ. ನೀವು ಮೂವತ್ತೈದು ಲೀಟ್ರ್ ತೆಗಿತೀರಾ ಇದ್ರಾಗೆ, ನನಗೆ ಕಾನ್ಫಿಡೆನ್ಸ್ ಇದೆ. ಪಾನಿಪಿಲ ನೋಡಿ ಹೇಗಿದೆ, ಚೆನ್ನಾಗಿದೆ ಸರ್, thank you. ನೋಡಿ ಕರುನು ಭಾಳ ಸೂಪರ್ ಆಗಿದೆ. ಎ ಬಿ ಎಸ್ ಅಲ್ಲಿ ಅಲ್ಟ್ರಾ ಬಂದಿದೆ ಕರು. ನೋಡಿ ಹಸು ಹೇಗಿದೆ ನೋಡಿ, ಎ ಬಿ ಎಸ್ ಅಲ್ಟ್ರಾ ಬಂದಿದೆ ಕರು, ನೋಡಿ ಹೇಗಿದೆ. ಓ ನೋಡಮ್ಮ ಇಲ್ಲಿ ಕಲಾವತಿ ಮೇಡಮ್, ನೋಡಿ ಕರು ಹೇಗಿದೆ ಸ್ವಲ್ಪ ಹೇಳಿ, ನಿಮ್ಮ ಕರು ಹೇಗಿದೆ ಅಂತ ಹೇಳಿ, ಈ ಕರುನು ಹೇಗಿದೆ ಅಂತ ಹೇಳಿ. ನೋಡಿ ಹೇಗಿದೆ. ಈ ರೀತಿ ಬ್ರೀಡ್ ಬೆಳೆಸ್ಬೇಕು ಸ್ನೇಹಿತರೆ. ಬ್ರೀಡ್ ಬೆಳೆಸಿದಾಗ ಆಟೋಮೆಟಿಕ್ ನಮಗೆ ಆದಾಯ ಬಂದೇ ಬರುತ್ತೆ, ಆದಾಯ ಜಾಸ್ತಿ ಆಗುತ್ತೆ. ಇದು ಹಾಲು ಸರ್. ಸರ್ ಕಿರಣ್ ಪಾಟೀಲ್ ಅವರ ನಂಬರ್ ಕೊಡಿ, ವಿಸಿಟ್ ಮಾಡ್ತೀವಿ ಡೆಫಿನೆಟ್ಲಿ. ಹೋಗಿ ಕಳಿಸ್ಕೊಡ್ತೀನಿ ವಿಡಿಯೋ ಮುಗಿದ್ಮೇಲೆ. ಬಂದು ನೋಡಿ, ಇದು ತರ್ಟಿ ಲೀಟ್ರದ್ದು, ಇಪ್ಪತ್ತಾರು ಲೀಟ್ರ್ ರೆಡಿ ಇದೆ ಈಗ. ಮೂವತ್ತೈದು ತನಕ ಬರುತ್ತೆ ಹಾಲು. ನೋಡಿ ಹೇಗಿದೆ ಹಸು, ಒಳ್ಳೆ ಫೀಮೇಲ್ ಕಾಫ್ ಇದೆ, ಎ ಬಿ ಎಸ್ ಅಲ್ಟ್ರಾ. ಅಲ್ಲಿ ಕಾಣ್ತಾ ಇಲ್ಲ, ಇದ್ರದ್ದೇ ಅದು, ಇದೇ ಕರು ನೋಡಿ. ಹಸುನು ಭಾಳ ಚೆನ್ನಾಗಿದೆ. ಲೈವ್ ಮಿಲ್ಕಿಂಗ್ ಮಾಡಿದ್ದೆ ಈ ಹಸು ಇದು. ದುಡ್ಡು ಹುಡ್ಕೊಂಡು ಎಲ್ಲೆಲ್ಲಿ ತೊಳ್ತಾರೆ. ಹಾಯ್, ಚೆನ್ನಾಗಿದ್ದೀನಿ ಮಲ್ಲಿಕಾರ್ಜುನ್ ಅವರೇ. ಮಲ್ಲಿಕಾರ್ಜುನು ಹರಿಹರ ಅಂತ ಅನ್ಸತ್ತೆ, ಹರಿಹರ ಮಲ್ಲಿಕಾರ್ಜುನ್ ಅಂತ ಅನ್ಸತ್ತೆ. ವಿನಯ್ ರಘುವನ್, ಪಾನಿ ಪಾನಿ ಪಿಯಗಿದೆ. ತೋತಾ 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 ತೋತಾ, ಥೋಡಾ ಮೋಟ್ರ್ ಚಾಲು ಕರೋ. ನೋಡಿ ಹಸು ಹೇಗಿದೆ ಅಂತ ತೋರಿಸ್ತಾ ಹೋಗ್ತೀನಿ. Thank you. ಥೋಡಾ ಮೋಟ್ರ್ ಚಾಲು ಕರೋ. ಹಾಂ ನೋಡಿ sir, want this cow definitely ಕೊಡೋಣ. ಒಂದು ಇದ್ರದ್ದು ಸ್ವಲ್ಪ ಹೊತ್ತು ಮುಂಚೆ ಲೈವ್ ಮಾಡಿದ್ದೆ ನಾನಿದು. ಇಪ್ಪತ್ತಾರು ಲೀಟ್ರ್ ಹಾಲು ರೆಡಿ ಇದೆ. ಇನ್ನು ಇನ್ನು ಬೆಳೆಯೋದಿದೆ ಹಾಲು. ಒಳ್ಳೆ ಫೀಡ್ ಕೊಡಿ, ಒಳ್ಳೆ ಇದು ಮಾಡಿ. ಇವತ್ತಿಗೆ ಎರಡು ದಿನ ಕರು ಹಾಕಿ ಎ ಬಿ ಎಸ್ ಅಲ್ಟ್ರಾ ಕರು ಇದೆ. ಆ ಕರುನೇ ಮೂವತ್ತು ಸಾವಿರಕ್ಕೆ ಮೂವತ್ತು ಮೂವತ್ತೈದು ಸಾವಿರ ಬರೀ ಕರು ಕೇಳ್ತಾ ಇರೋದು. ನಾನು ತಾಯಿ ಜೊತೆ ಕೊಡ್ತೀನಿ, ಕರು ಸಪ್ರೇಟ್ ಕೊಡಲ್ಲ ಅಂತ ಹೇಳಿದ್ದೀನಿ ಅವರಿಗೆ.
छोड़ो छोड़ो सलमान, ಚಲೋ ಅದು ಉಸ್ಕೋ छोड़ के ಚಲೋ. ಹಾಂ, ಬಾಂಧೋ ಉಸ್ಕೋ. ನೋಡಿ ಹಸು ಹೇಗಿದೆ, ಹೈಟು ವೇಟು ಕ್ವಾಲಿಟಿ ಮಿಲ್ಕಿಂಗಲ್ಲಿ ಎಲ್ಲದರಲ್ಲೂ ಚೆನ್ನಾಗಿದೆ ನೋಡಿ. ನೋಡಿ ಉಸ್ಕೆ ಬಗಲ್ ವಾಲಿ ಚಲೋ. ಬ್ಯಾಟ್ರಿ ಬಿ ಕಮ್ಮಿ. ಓಕೆ ಸರ್, ನಮಗೋಸ್ಕರ ವೇಟ್ ಮಾಡ್ತೀವಿ sir. Okay sir, number number double nine four five two three eight five four three, double nine four five two three eight five four three ನಂಬರಿಗೆ ಕಾಲ್ ಮಾಡಿ ಈಗಲೇ. ತೋತಾ ಬಂದ್ ಕರೋ, ತೋತಾ ತೋತಾ ಬೋಲ್ನಾ ಬಂದ್ ಕರೋ. ನೋಡಿ ಇದು ಈ ಹಸುನು ಪನಿಪಿಲ ಬಂದ್ ಕರೋ. ಈ ಹಸು ನೋಡಿ. ಕಾವು ನೋವಿಗೆ ಯಾವುದಾದ್ರೂ ಮೆಡಿಸನ್ ಹೇಳಿ. ಕಾಲು ನೋವಿಗೆ, ಕಾಲು ನೋವಿಗೆ ಏನು ಇಲ್ಲ.
एक मिनट को
ನಾನು ನೀವು ಭಾಳ ಪೇನ್ ಆಗ್ತಾಯಿದ್ರೆ ಅದಕ್ಕೆ ನೀವು ಒಂದು ನಿಮೋಸೆಲ್ ಇಟ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಂದು ನವಾಲ್ಜಿನ್ ಅಂತ ಬರುತ್ತೆ, ನವಾಲ್ಜಿನ್ ಕೊಡಿ, ಕಡಿಮೆ ಆಗುತ್ತೆ ಸರ್. ಪಡ್ಡೆ ಸಿಗತ್ತೆ ನೋಡಿ, ಪಡ್ಡೆ ಇದೆ ಇಲ್ಲಿ, ಎರಡು ಹಲ್ಲಿನ ಪಡ್ಡೆ
एक नंबर तो कर ला एक नंबर।
ನೋಡಿ, ಎರಡು ಹಲ್ಲಿನ ಪಡ್ಡೆ ನೋಡಿ ಹೇಗಿದೆ, ಕ್ರಾಸಲ್ಲಿದೆ, ಏನು ಜ್ವರ ಅಪರ ಬರಲ್ಲ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಫಸ್ಟ್ ಲೆಕ್ಟೇಷನ್ನು, ಎರಡು ಹಲ್ಲು ನೋಡಿ ಪಡ್ಡೆ ಹೇಗಿದೆ, ಕ್ವಾಲಿಟಿ ಇದೆ ಮತ್ತು ಹೈಟು ವೇಟು ಲೆಂತ್ ಭಾಳ ಚೆನ್ನಾಗಿ ಇನ್ನೂ ಬೆಳೆಯೋದಿದೆ. ಎರಡು ಹಲ್ಲಲ್ಲಿದೆ ಪಡ್ಡೆ. ಒಳ್ಳೆ ಒಳ್ಳೆ ತಳಿಗಳು ನಿಸರ್ಗ ಡೈರಿ ಫಾರ್ಮಲ್ಲಿ ಎನಿ ಟೈಮ್ ಅವೈಲೇಬಲ್ ಇರ್ತವೆ. ಬಂದು ಹಸುಗಳನ್ನು ಆಯ್ಕೆ ಮಾಡಿ ತೊಗೋಬೋದು. ನೋಡಿ ಹೇಗಿದೆ, ಇದ್ರದ್ದು ಇಪ್ಪತ್ತಾರು ಲೀಟ್ರ್ ಹಾಲು ತೆಗ್ದಿದ್ದೀವಿ. ನೋಡಿ ಹಸು ಹೇಗಿದೆ ಅಂತ, ಟ್ವೆಂಟಿ ಸಿಕ್ಸ್ ಲೀಟರ್ ಹಾಲು ತೆಗ್ದಿದ್ದೀವಿ. ನೋಡಿ ಮಿಲ್ಕ್ ವೇನ್ ನೋಡಿ, ಹಸು ತೆಗ್ದಿದ್ದೀವಿ, ಹಾಲು ತೆಗ್ದೀವಿ ಅಂತ ಅನ್ಸತ್ತಾ ನೋಡಿ ಹೇಗಿದೆ, ನಡೆಯೋ ಸ್ಟೈಲ್ ನೋಡಿ ಹಸುದು. ಸ್ನೇಹಿತರೆ ಕ್ವಾಲಿಟಿ ಬೇಕು, ಕ್ವಾಲಿಟಿ ಇದ್ದರೆ ಆಟೋಮೆಟಿಕ್ ಯಾವತ್ತೂ ನಮಗೆ ಇನ್ಕಮೇ ಅದು. ಕ್ವಾಲಿಟಿ ಇಲ್ಲ ಅಂದರೆ ಆ ಮಿಲ್ಕಿಂಗಲ್ಲೂ ಗ್ಯಾರಂಟಿ ಕೊಡಲ್ಲ. ಮಿಲ್ಕ್ ವೇನ್ ನೋಡಿ ಹೇಗೆ ಕಾಣ್ತಾ ಇದೆ ಇದ್ರದ್ದು, ನೋಡಿ ಹೇಗಿದೆ, ಸೂಪರ್ ಆಗಿರೋ ಹಸು. ಒಳ್ಳೆ ಒಳ್ಳೆ ಹಸುಗಳು ಕೊಡೋಣ ಕೆಲಸ ನಿಸರ್ಗ ಡೈರಿ ಫಾರ್ಮ್ ಮಾಡ್ತಾ ಇರುತ್ತೆ ನೋಡಿ. ಇದೊಂದು ಎರಡು ಹಾಲಿಂದ ಆಯಿತು, ಇನ್ನೊಂದು ಹಾಲಿಂದಿದೆ. ನಾಲ್ಕು ಹಲ್ಲಲ್ಲಿರೋ ಪಡ್ಡೆ ತೋರಿಸ್ತೀನಿ ಈಗ. ನಾಲ್ಕು ಹಲ್ಲಲ್ಲಿರೋ ಪಡ್ಡೆ, ಅದು ಇಪ್ಪತ್ತೆರಡು ಲೀಟ್ರ್ ಹಾಲು ರೆಡಿ ಇದೆ ಈಗ. ಇಪ್ಪತ್ತೆರಡು ಲೀಟ್ರ್ ಹಾಲು ರೆಡಿ ಇದೆ ಒಂದು ನೋಡಿ. ಇದು ಕಲಾವತಿ ಮೇಡಮ್ ಅವರೇ ನಿಮಗೆ ಕೊಟ್ಟಿದ್ದೀನಲ್ಲ, ಸೇಮ್ ಹಿಂಗೆ ಇದೆ ನೋಡಿ ಹಸು. ಇದು ಭಾಳ ಕ್ವಾಲಿಟಿ ಇದೆ, ನಾಲ್ಕು ಹಲ್ಲಲ್ಲಿದೆ ಪಡ್ಡೆ ಇದು ನೋಡಿ ಹೇಗಿದೆ. ಬ್ರೀಡ್ ಸೂಪರ್ ಆಗಿದೆ. ಡೆನ್ಮಾರ್ಕಲ್ಲಿ ಸೆವೆಂಟಿ ಏಯ್ಟಿ ನಾನು ಸೆಮೆನಿಂದಿದು ನೋಡಿ ಹೇಗಿದೆ ಸ್ನೇಹಿತರೆ. ರೈಟು ಹಾಲು ಹಸು ಮೇಲೆ ಇದ್ದಂಗಿರುತ್ತೆ, ಕ್ವಾಲಿಟಿ ಮೇಲೆ ಇರುತ್ತೆ. ನಿಸರ್ಗ ಡೈರಿ ಫಾರ್ಮಿಗೆ ಯಾರು ಬಂದವರು ಖಾಲಿ ಹೋಗಲ್ಲ. ಈ ಥರ ಹಸು ಎಲ್ಲೂ ಸಿಗಲ್ಲ ಸರ್ ಅಂತಾರೆ.
ಈ ಥರ ಹಸು ಬೇಕು ಸರ್ ಅಂತಾರೆ. ಸೊ ಹಾಗಾಗಿ ಬನ್ನಿ, ಬೇಕಾದರೆ ಡೈರೆಕ್ಟಾಗಿ ಬರ್ಬೋದು, ನೋಡಿ ಅಲ್ಲಿಂದನೇ ಬೇಕಾದ್ರೆ ತೊಗೋಬೋದು, ಇಲ್ಲ ನೇರವಾಗಿ ಬಂದು ಬೇಕಾದ್ರೆ ತೊಗೋಬೋದು, ನಿಮ್ಮ ಆಯ್ಕೆ ಇರುತ್ತೆ. ಒಳ್ಳೆ ಹ ತಳಿಗಳನ್ನ ಸಾಕೊಳ್ಳಿ, ಒಳ್ಳೆ ಸಕ್ಸಸ್ಫುಲಾಗಿ ಫಾರ್ಮಿಂಗ್ ಮಾಡಿ ಅಂತ ಹೇಳ್ತೀವಿ. ಇಲ್ಲಿ ಫಾರ್ಮಿಂಗ್ ಮಾಡ್ಲಿಕ್ಕೆ ಏನಾಗುತ್ತಂದರೆ ಒಂದು ಫಾರ್ಮು ಪ್ಲಸ್ ಒಂದು ಸಕ್ಸಸ್ಫುಲ್ ಫಾರ್ಮ್ ಎರಡಾಗತ್ತೆ. ಇಷ್ಟು ಹಸು ಕಟ್ಟಿದ್ರೆ ಒಂದು ಫಾರ್ಮಲ್ಲಿ ನಿಮಗೆ ಹೆಚ್ಚು ಕಡಿಮೆ ಇಲ್ಲ ಅಂದರೂ ಇಪ್ಪತ್ತೈದು ಲೀಟ್ರ್ ಅಂತ ಅವರೇಜ್ ಇಟ್ಕೊಂಡ್ರು ಹತ್ತು ಹಸುಗೆ ಇನ್ನೂರೈವತ್ತು ಲೀಟ್ರ್ ಹಾಲಾಯಿತು. ಇದು ಸಕ್ಸಸ್ಫುಲ್ಲು. ನಾನು ಸಾಕುವ ಹಸುಗಳು ಕ್ವಾಲಿಟಿ ಇರಬೇಕು, ನನ್ನ ಆದಾಯನೂ ಬೆಳೆಯುತ್ತೆ. ನನ್ನ ಕ್ವಾಲಿಟಿ ಇಲ್ದಾಗ ನನ್ನ ಆದಾಯ ನಾನು ಯಾವುದೇ ಕಾರಣಕ್ಕೂ ಬೆಳೆಸೋಕ್ಕಾಗಲ್ಲ. ಹೇಗಿದೆ ಅಂತ ನೋಡಿ. ಲೈಕು ಭಾಳ ಕಡಿಮೆ ಆಗ್ತದೆ ಸ್ನೇಹಿತರೆ. ಇಷ್ಟು ಹಸುಗಳು ತೋರಿಸ್ತಾ ಇದ್ದೀನಿ, ಕರುಗಳು ಬುಕ್ಕಿಂಗ್ ಆಗ್ಬಿಟ್ಟು ಈಗ ವಿಡಿಯೋದಲ್ಲೇ ಲೈಕ್ಗಳು ಭಾಳ ಕಡಿಮೆ ಬರ್ತಾ ಇದ್ದಾವೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. Full black cow, full black, ಇದರಲ್ಲಿ ನಾಲ್ಕು ಫುಲ್ ಬ್ಲ್ಯಾಕ್ ಇದ್ದಾವೆ. ಒಂದು ಲಕ್ಷದ ಮೂವತ್ತೈದು ಸಾವಿರ ಅದು. ನೋಡಿ ನೋಡಿ ಹಸು ಹೇಗಿದೆ ಅಂತ. ಪ್ರತಿಯೊಬ್ಬರಿಗೂ ಹಸು ಬೇಕು, ಒಳ್ಳೆ ಕ್ವಾಲಿಟಿ ಬೇಕು. ನಿಸರ್ಗ ಡೈರಿ ಫಾರ್ಮ್ ಒದಗಿಸ್ತಾ ಇರುತ್ತೆ, ಕ್ವಾಲಿಟಿ ಕೊಡ್ತಾ ಇರುತ್ತೆ. ಏ ಚಲೋ ನೋಡಿ, ಇನ್ನೊಂದು ಪಡ್ಡೆ ಇದೆ. ಇದು ಒಂಬತ್ತನೇ ಜನ್ರೇಷನ್ ಹಸು. ಇದು ಒಂಬತ್ತನೇ ಜನ್ರೇಷನ್ ಹಸು, ಟಾಪ್ ಕ್ವಾಲಿಟಿಯಲ್ಲಿದೆ, ಆರ್ ಎಲ್ ಅಲ್ಲಿದೆ, ಹೆವಿ ಬ್ರೀಡು, ತರ್ಟಿ ಪ್ಲಸ್ ಇಂದಿದ್ದು. ನೋಡಿ ಹೇಗಿದೆ ಹಸು, ನೋಡಿ ಹೇಗಿದೆ, ಹೆಲ್ತ್ ನೋಡಿ, ಕ್ವಾಲಿಟಿ ನೋಡ್ತಾ ಹೋಗಿ. ಇದು ಗಬ್ಬ ಇನ್ನೂ ಒಂದು ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ದಿನ ಟೈಮ್ ಇದೆ ಇದು. ನೋಡಿ ಪಾನಿ ಬಿಲ ನೋಡಿ ಹಸು ಹೇಗಿದೆ ಅಂತ, ಟೈಟ್ ಕೆಚ್ಲಿಂದು ನೋಡಿ, ನಡೆಯೋ ಸ್ಟೈಲಲ್ಲೇ ಹಸು ಬ್ರೀಡ್ ಬಗ್ಗೆ ಗೊತ್ತಾಗತ್ತೆ. ನೋಡ್ತಾ ಇರಿ ಸ್ನೇಹಿತರೆ. ವೈಟ್ ಬೇಕು, ಬ್ಲ್ಯಾಕ್ ಬೇಕು, ಎಲ್ಲ ಥರದ್ದು ಹಸುಗಳು ಅವೈಲೇಬಲ್ ಇದಾವೆ ಇಲ್ಲಿ. ನೋಡಿ ಹೇಗಿದ್ದಾವೆ. ಚಲೋ ಕ್ವಾಲಿಟಿ ನೋಡ್ತಾ ಹೋಗಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಒಳ್ಳೆ ಕ್ವಾಲಿಟಿ ಬೇಕು, ಒಳ್ಳೆ ಹಸು ಬೇಕು. ಸರ್ ಕಿರಣ್ ಕುಮಾರ್ ನಂಬರ್, ಅದು ನಂಬರು ಡೈರಿಯಲ್ಲಿರುತ್ತೆ, ನಾನು ನೋಡಿ ಹೇಳ್ತೀನಿ ನಂಬರು ಕಿರಣ್ ಕುಮಾರ್ ಅವ್ರದ್ದು. ನೋಡಿ ಇನ್ನೂ ಇದಾವೆ ಹಸುಗಳು. वो एक दिखाओ फर्स्ट, पहले बछड़ी दिखाया ना, पहले दांत वाली, इसको भी चलाओ। बैटरी बहुत कम हो गई।
इसमें दिखा दिया सब।
हाँ ನೋಡಿ ಹೆಂಗಿದೆ. इसका कितना है ಟೈಮ್?
अभी पंद्रह दिन बाकी।
ಇದು ಹದಿನೈದು ದಿನ ಇದೆ ನೋಡಿ. ಒಂದು ಲಕ್ಷದ ಮೂವತ್ತೈದು ಸಾವಿರ. ಇದು ಟಾಪ್ ಇದೆ ಕ್ವಾಲಿಟಿ, ಒಂದು ಲಕ್ಷದ ಮೂವತ್ತೈದು ಸಾವಿರ ನೋಡಿ. ನೋಡಿ ಬಾಟಮ್ ನೋಡಿ, ಒಂದು ಲಕ್ಷದ ಮೂವತ್ತೈದು ಸಾವಿರ ಇದು. ಕ್ವಾಲಿಟಿ ನೋಡ್ತಾ ಹೋಗಿ ಸ್ನೇಹಿತರೆ. ನಿಸರ್ಗ ಡೈರಿ ಫಾರ್ಮ್ ಅಂದರೆ ಕ್ವಾಲಿಟಿಗೆ ಒಂದು ಎರಡನೇ ಹೆಸರು. ಯಾರು ಎಷ್ಟೇ ಏನೇ ಅಂದರೂ ನಿಸರ್ಗ ಡೈರಿ ಫಾರ್ಮಲ್ಲಿ ಪ್ರತಿದಿನ ಹಸುಗಳು ಎಷ್ಟು ಹೋಗ್ತಾ ಇರ್ತವೆ, ಎಷ್ಟು ಸೇಲ್ ಆಗ್ತಾ ಇರ್ತವೆ ನೋಡ್ತಾನೆ ಇದ್ದೀರಾ. ಈ ಪರಿಪ್ರಮಾಣದ ಈ ಪ್ರಮಾಣದಲ್ಲಿ ಹಸುಗಳು ಯಾರು ಕೊಡ್ತಾರೆ ನೀವೇ ಹೇಳಿ ನೋಡೋಣ. ಸೂಪರ್ ಕರು, thank you very much. ನೋಡಿ ಇದು ಒಂದು ಲಕ್ಷದ ಮೂವತ್ತೈದು ಸಾವಿರ. ಇದು ಇಪ್ಪತ್ತು ದಿನ ಟೈಮ್ ಇದೆ ಇದರದ್ದು, ಹದಿನೈದು ದಿನದಿಂದ ಇಪ್ಪತ್ತು ದಿನ ತೊಗೊಳತ್ತೆ. ಇದು ಒಂದು ತಿಂಗಳ ಟೈಮ್ ಇದೆ ನೋಡಿ. ಇದು ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಇನ್ನೂ ಇಪ್ಪತ್ತು ದಿನ ಟೈಮ್ ಇದೆ. ಹೈಟು ವೇಟು ಹೆವಿ ಇದೆ ಹಸು. ಒಂದು ತಿಂಗಳು ಟೈಮ್ ಇದೆ. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ನೋಡಿ. ಹೈಟ್ ನೋಡಿ ಎಷ್ಟಿದೆ. ಇದಕ್ಕೂ ಇದಕ್ಕೆ ಕಂಪೇರ್ ಮಾಡಿ ನೋಡಿ ಹೈಟ್ ಎಷ್ಟಿದೆ. ಇದು ಸರಿಯಾದ ಹೈಟ್ ಇದೆ. ನಮ್ಮ ಕೇರ್ ಟೇಕರ್ ಹೈಟ್ ಲೆವೆಲ್ ಇದೆ ನೋಡಿ.
देखो
ಒಂದು ಲಕ್ಷ ಹೈಟ್ ನೋಡಿ, ಅದು ಭಾಳ ಟಾಪ್ ಇದೆ. ಸೆಕೆಂಡ್ ಲೆಕ್ಟೇಷನ್ ಇದೆ. ದಾತಮೆ ಕಿತ್ನೆ ಇದೆ?
आठ दूसरा
ಹ್ಞೂ ನೋಡಿ ಸೆಕೆಂಡ್ ಲೆಕ್ಟೇಷನ್ನು ನೋಡಿ ಹೇಗಿದೆ. ಇನ್ನು ಇಪ್ಪತ್ತು ದಿನ ಟೈಮ್ ಇದೆ. ಈ ಒಂದು ತಿಂಗಳು ಟೈಮ್. ಏಕ್ ಮೈನಾ ಏನ ಟೈಮ್ ಇಸ್ಕಾ?
एक महीना
ಒಂದು ತಿಂಗಳು ಟೈಮ್ ಇದೆ ನೋಡಿ. ಹೈಟ್ ನೋಡಿ ಹಸುದು ಹೇಗಿದೆ. ಹಾಲ್ ಬ್ಲಾಕ್ ಬೇಕು, ಹಾಲ್ ಬ್ಲಾಕ್ ಅಂತ ಕೇಳ್ತಾರೆ ನೋಡಿ. ಕ್ವಾಲಿಟಿ ನೋಡಿ ಹೋಗಿ ಹೆಂಗಿದೆ. ಹೈಟ್ ನೋಡಿ, ಲೆಂತ್ ನೋಡಿ, ಕ್ವಾಲಿಟಿ ನೋಡಿ ಸ್ನೇಹಿತರೆ. ನೋಡಿ ಹೇಗಿದೆ. ಲೈಕು ಭಾಳ ಕಡಿಮೆ ಆಗ್ತದೆ ಸ್ನೇಹಿತರೆ. ಲೈಕು ನೋಡಿ, ಹತ್ತು ಲೈಕು ಈಗ ಹತ್ತಾಯಿತು ನೋಡಿ. ನೋಡಿದ್ರಿ ಈಗ ಸಬಿ ಚಲಾಗಿ ದಿಖಾಯನ ನೋಡಿ.
हाँ सर
ಕರುಗಳು ಬುಕ್ ಆಗಿದ್ದಾವೆ. बछड़ी हो गई क्या? पूछो मैडम को, कोई फोन कर रहे हैं, पूछो पूछो एक बात हो गई है, पूछो, दूसरे पूछ रहे हैं ನೋಡಿ.
होगी पैसे डाल
ಸೂಪರ್ ಕರು, thank you very much. ಹಸುಗಳು ಹೇಗಿದ್ದಾವೆ ನೋಡಿ. ಒಂದು ಭಾಳ ಒಳ್ಳೆ ಕ್ವಾಲಿಟಿ ಒಂದು ಬಂದಿದೆ ನೋಡಿ. ನಾಲ್ಕು ಹಲ್ಲಿಂದು ಹಸುಗೆ ಗಿರ್ಲ್ಯಾಂಡು ಗಿರ್ಲ್ಯಾಂಡು ಹೆಚ್ಚು ಕಡಿಮೆ ಮೂರು ನಾಲ್ಕು ಲಕ್ಷ ಕೊಟ್ಟರು ಹಸುಗಳು ಸಿಗ್ತಾ ಇಲ್ಲ ಈಗ ನೋಡಿ. ಇದು ಗಿರ್ಲ್ಯಾಂಡು ಕರು ಬಂದಿದೆ, ಭಾಳ ಟಾಪ್ ಇದೆ, ಭಾಳ ಟಾಪು. ಫೀಮೇಲ್ ಕಾಫು, ಒಂದೂವರೆ ಲಕ್ಷ ಇದು ಹಸು ಮತ್ತು ಕರು ನೋಡಿ ಹೇಗಿದೆ, ಟಾಪ್ ಇದೆ ನೋಡಿ. ಭಾಳ ಚೆನ್ನಾಗಿದೆ ಅಂದ್ರೆ ಭಾಳ ಚೆನ್ನಾಗಿದೆ. ಸರ್ ಮನ್ಸ್ಕೋ ಕರುಗಳು ಏನು ರೇಟ್ ಅದು? ಮೂವತ್ತೈದು ಸಾವಿರಕ್ಕೆ ಆಗಿರೋದು ಅದು. ಮೂವತ್ತೈದು ಮೂವತ್ತೈದು ಸಾವಿರಕ್ಕೆ ಎರಡು, ಎಪ್ಪತ್ತು ಸಾವಿರಕ್ಕೆ ಎರಡು ಕರುಗಳು. ಊಟ ನೋಡಿ. ಗಿರ್ಲ್ಯಾಂಡೋ ಬೇಕು, ಗಿರ್ಲ್ಯಾಂಡೋ ಬೇಕಂತಾರೆ. ಬರೀ ಕರುಗೆ ತಗೋಬೇಕು ಹಸು ನೋಡಿ ಹೇಗಿದೆ ನೋಡಿ. ಕ್ವಾಲಿಟಿ ನೋಡ್ತಾ ಹೋಗಿ. ಗಿರ್ಲ್ಯಾಂಡೋ ಬೇಕು ಸರ್ ಅಂತಾರೆ ನೋಡಿ ಹೇಗಿದೆ, ಟಾಪ್ ಕ್ವಾಲಿಟಿ. ಇಲ್ಲೊಂದಿದೆ ಮೇಲ್ ಕಾಫು ಬ್ಲ್ಯಾಕ್. ಉಠ ನೋಡಿ ಇದು ಇದು ಹಾಗಾಗಿದೆ ಮೂವತ್ತು ಪ್ಲಸ್ಸಿಂದಿದ್ದು ಕರು. ಸ್ನೇಹಿತರೆ, ಹಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡ್ತಾ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಬೇಗ ಬೇಗ. ಬೆಲ್ ಬಟನ್ ಒತ್ತಿರಿ, ಪ್ರತಿದಿನ ವೀಡಿಯೋ ಬರ್ತಾ ಇರುತ್ತೆ ನಿಮಗೆ. ಬೆಲ್ ಬಟನ್ ಒತ್ತಬೇಕು, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಬೇಕು, ಪ್ರತಿದಿನ ವೀಡಿಯೋ ಬರುತ್ತೆ. ಕ್ವಾಲಿಟಿ ಹಸುಗಳು ನಿರಂತರವಾಗಿ ನಿಸರ್ಗ ಡೈರಿ ಫಾರ್ಮಿಂದ ಅವೈಲೇಬಲ್ ಕೊಡ್ತಾನೆ ಇರ್ತೀವಿ. ಲೈಕ್ಗಳು ಭಾಳ ಬೆಳೀತದವೆ.
सर बोलता बछड़ी होगी नहीं, दूसरा आदमी मंगन जा कोई। चलो ठीक है।
ಪೈಸಾ ಯಾಕೆ ಪೂಜೆ ಉಸ್ಕೋ. ಚಲೋ ಟೀಕೆ. ಕರುಗಳು ಬುಕ್ ಆಗಿದಾವೆ ಸ್ನೇಹಿತರೆ, ಕ್ಷಮಿಸ್ಬೇಕು, ಕರುಗಳು ಬುಕ್ ಆಗಿದಾವಂತೆ. ನೀವು ಕರುಗಳು ಕೇಳ್ತಾ ಇದ್ದು ನಾನು ಹೇಳಿದೆ, ಸಂಜೆನೇ ವೀಡಿಯೋ ಮಾಡಿದ್ದೆ, ಬುಕ್ ಆಗ್ಬಿಡ್ತಾವೆ ಕರುಗಳು ಅಂತ ಹೇಳಿದೆ, ಕೇಳಲಿಲ್ಲ ನೋಡಿ. ಬುಕ್ ಆಗ್ಬಿಟ್ಟು ನೋಡಿ, ಎರಡು ತಳಿಗಳು ಆಗ್ಬಿಟ್ಟು ತಿಪ್ಟೂರಿಗಾಗಿದೆ ಅಂತ ಎರಡು ಕರುಗಳಿದು.
Beautiful cow, thank you very much. ಎರಡು ಕರುಗಳು ತಿಪ್ಟೂರಿಗೆ ಆಗಿದೆ ಅಂತೆ. ಲೈವ್ ವಿಡಿಯೋ ಬಂದಾಗ ಇಮಿಡಿಯೇಟ್ ಅಲ್ಲೇ ಬುಕ್ಕಿಂಗ್ ಮಾಡ್ಕೊಂಡ್ಬಿಡ್ತಾರೆ ಇದು. ಈಗ ಮೇಡಮ್ ಅವರು ಫೋನ್ ಮಾಡಿ ಹೇಳಿದ್ರು. ಎಲ್ಲರೂ ಬೇಕಾದರೆ ನಿಸರ್ಗ ಡೈರಿ ಫಾರ್ಮ್ ಶಿವಮೊಗ್ಗ ಬರ್ಬೋದು, ಇಲ್ಲ ಅಲ್ಲಿಂದಾನೇ ತೊಗೋಬೋದು ಹಸುಗಳು, ಎಲ್ಲಿ ಬೇಕಾದ್ರೂ ಬರ್ಬೋದು. ಟಾಪ್ ಹಸುಗಳು ಯಾವ ರೀತಿ ಇದಾದ್ರು ಕಾಮೆಂಟ್ ಮುಖಾಂತರ ಹೇಳ್ಬೇಕು ನೀವು. ಕಾಮೆಂಟ್ಗಳು ಭಾಳ ಬರ್ತಾ ಇದ್ದಾವೆ, ಇನ್ನೂ ಭಾಳಷ್ಟು ಜನ ನೋಡೋರಿದ್ದೀರಾ. ನೋಡಿ ಹಸುಗಳು ಯಾವ ರೀತಿ ಇದಾವೆ ಅಂತ. ನಿಸರ್ಗ ಡೈರಿ ಫಾರ್ಮ್ ಒಂದಕ್ಕಿಂತ ಒಂದು ಟಾಪ್ ಹಸುಗಳು. ನೀವೆಲ್ಲದೂ ಹುಡುಕಿ ಸ್ನೇಹಿತರೆ, ಈ ಥರ ಟಾಪ್ ಹಸುಗಳು ಒಂದೇ ಟೈಮಲ್ಲಿ ಹತ್ತು ಹದಿನೈದು ಇಪ್ಪತ್ತು ಹಸುಗಳು ಎಲ್ಲೂ ಸಿಗಲ್ಲ ನಿಮಗೆ. ಇಲ್ಲಿ ಬಂದು ಯಾವುದಾದ್ರು ಹಸು ಆಯ್ಕೆ ಮಾಡ್ಕೊಂಡು ಹೋಗ್ಬೋದು, ಕ್ವಾಲಿಟಿ ಆದ ಹಸುಗಳು. ಮತ್ತು ನಮ್ಮ ದರ ನಮ್ಗೆ ಎಲ್ಲಕ್ಕಿಂತ ಕಡಿಮೆ ಇರಲ್ಲ ನಮ್ಮದು. ಕ್ವಾಲಿಟಿ ಹಸುಗೆ ಕ್ವಾಲಿಟಿ ರೇಟೇ ಇರುತ್ತೆ, ಕಡಿಮೆ ಇರೋ ರೇಟಿಗೆ ಕಡಿಮೆ ರೇಟ್ ಇರುತ್ತೆ. ನೋಡಿ ಹೇಗಿದೆ ಹಸುಗಳು. ಬಸ್ ಇನ್ನೊಮ್ಮೆ ಹೇಳ್ತೀನಿ, ಯಾರು ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಗಳು ಕೊಡ್ತಾ ಇರಬೇಕು. ಲೈಕ್ಗಳು ಕೊಟ್ಟರೆ ನಿಮ್ಗೆ ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ, ನಾವು ರಿಪ್ಲೈ ಮಾಡ್ತೀವಿ ಅದಕ್ಕೆ. ಲೈಕ್ಗಳು ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿದೆ, ಅದಕ್ಕೆ ರಿಪ್ಲೈ ಮಾಡ್ತೀವಿ, ವಿವರಿಸ್ತೀವಿ, ಅವ್ರ ಫೋನ್ ಪಿಕ್ ಮಾಡ್ತೀವಿ. ಲೈಕ್ಗಳು ಕೊಡ್ತಾ ಇರಬೇಕು. ನೋಡಿ ಲೈಕ್ ಯಾರ್ಯಾರು ಕೊಟ್ಟಿದ್ದಾರೆ ಅಂದರೆ ಶಿವಮೂರ್ತಿ, ಗಜೇಂದ್ರ, ಸಂತೋಷ್ ಇವರೆಲ್ಲ ಲೈಕ್ ಕೊಟ್ಟಿದ್ದಾರೆ. ಯಾಕಂದರೆ ಹಸುಗಳು ಇಷ್ಟ ಆಗಿದ್ದಾವೆ. ಬಾಕಿ ಜನರಿಗೆ ಹಸು ಇಷ್ಟ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಗೋಮಾತೆಗೋಸ್ಕರ ಲೈಕ್ ಕೊಡಿ. ಒಂದು ಹಸು ನೋಡ್ತೀವಿ ಅಂತ ನಾವು ಎಲ್ಲದೂ ಒಂದು ಹಸು ನೋಡಿದ ತಕ್ಷಣ ಇಮಿಡಿಯೇಟ್ಲಿ ಲೈಕ್ ಕೊಟ್ಬಿಡ್ತೀವಿ, ಯಾಕಂದರೆ ಆ ಹಸು ಮೇಲಿನ ಪ್ರೀತಿ ಅದು. ಗೋವಿಂದರಾಜ್ ಅವರೇ ನೋಡಿ ಹೇಗಿದೆ ತಳಿಗಳು, ನೋಡಿ ತಳಿಗಳು ಯಾವ ರೀತಿ ಇದೆ. ಮಿಲ್ಕ್ ವೇನ್ ನೋಡಿ ಹಸುದು ಹೇಗಿದೆ ಸ್ನೇಹಿತರೆ. ನೋಡಿ ಮಿಲ್ಕ್ ವೇನ್ ಯಾವ ರೀತಿ ಇದೆ. ಹಾಲು ತೆಗ್ದಿದ್ದೀವಿ, ಮತ್ತು ಮಾರ್ನಿಂಗ್ ತೆಗಿತೀವಿ. ಮತ್ತೆ ಟಾಪ್ ಹಸುಗಳ ಒಂದು ನಾಡು ಅಂತ ಹೇಳ್ಬೋದು ಶಿವಮೊಗ್ಗ. ಈಗ ಶಿವಮೊಗ್ಗದಲ್ಲಿ ಈಗ ಬೆಂಗಳೂರಲ್ಲೂ ಕೂಡ ಅವೈಲೇಬಲ್ ಕೊಡ್ತಾ ಇದೀವಿ ನೆಕ್ಸ್ಟ್ ಮಂತಲ್ಲಿ. ನೆಕ್ಸ್ಟ್ ವೀಕಲ್ಲಿ ಬೆಂಗಳೂರಲ್ಲಿ ಅವೈಲೇಬಲ್ ಸಿಗ್ತವೆ. ಇಲ್ಲಿ ಅವೈಲೇಬಲ್ ಇರೋ ಹಸುಗಳು ತೋರಿಸಿದ್ದೀನಿ. ಬನ್ನಿ, ಭಾಳಷ್ಟು ಜನ ಬರ್ತಾರೆ, ದೂರ ದೂರದಿಂದ ಬರ್ತಾರೆ, ಒಳ್ಳೆ ಹಸುಗಳು ಬೇಕು ಅಂತಾರೆ, ತಳಿಗಳನ್ನ ಆಯ್ಕೆ ಮಾಡ್ಕೊತಾರೆ. ಇನ್ನೊಮ್ಮೆ ಹೇಳ್ತೀನಿ, ಯಾರು ಹೊಸದಾಗಿ ಬಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ number double nine four five two three eight five four three, double nine four five two three eight five four three call ಮಾಡಿ. ಈ ನಂಬರ್ ತೊಗೊಂಡು ಸ್ನೇಹಿತರೆ, ಈ ನಂಬರಿಗೆ ಕಾಲ್ ಮಾಡಿ ಬೇಕಾದರೂ ಬುಕ್ಕಿಂಗ್ ಮಾಡ್ಕೋಬೋದು ಸ್ನೇಹಿತರೆ. ಧನ್ಯವಾದಗಳು.